ನಮ್ಮ ಪಾರ್ಟಿಯ ಎಲ್ಲ ಪಕ್ಷನಿಷ್ಠೆ ಇರುವಂಥ, ಪಾರ್ಟಿ ವಿಚಾರ ಗೊತ್ತಿರುವಂಥ ಪ್ರತಿಯೊಬ್ಬರು ಅಲ್ಲಿ ಬಂದು ಅವ್ರ ಪರವಾಗಿ ಕೆಲಸ ಮಾಡಿರುವಂಥ ಪ್ರತಿಯೊಬ್ಬರು ಗೆಲ್ಸ್ಕೊಂಡಿದ್ದೀವಿ. ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತ ಆಗಿರುವಂಥ ಮುನಿಶಂಕರು ಹಾಗೂ ಮಧುಕುಮಾರ್ ಇಬ್ಬರು ಗೆದ್ದವರು. ಅದಕ್ಕೆ ಗೆಲ್ಲೇ ಗೆಲ್ತಾರೆ ಅಂತ ನನಗಂತೂ ಡೇ ಒನ್ ಹೇಳಿದ್ದೆ, ಅದರಲ್ಲಿ ಏನು ಸಂಶಯ ಏನಿಲ್ಲ. ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಬೂತ್ನ ಮತದಾರನ ಪಟ್ಟಿ ಇಟ್ಟಿದ್ರೆ ಮಾತ್ರ ನಾವು ರೀಡ್ ಮಾಡೋಕ್ಕಾಗೋದು. ಮಧು ಅವ್ರಿಗೆ ಪ್ರತಿ ವೋಟರ್ ಸಂಪರ್ಕ ಇತ್ತು. ಪ್ರತಿ ವೋಟರ್ಗೆ ನೇರವಾಗಿ ಇಲ್ಲಿಂದ ಹುಳುಮಾವಾಗ್ಬೋದು, ಹೊಸಕೋಟೆ ಆಗ್ಬೋದು, ಹೊಸೂರು ಆಗ್ಬೋದು, ದೊಡ್ಡಬಳ್ಳಾಪುರದಲ್ಲಿರೋ ಬೇರೆ ಕಡೆ ಆಗ್ಬೋದು, ಎಲ್ಲರೂ ಪ್ರತಿಯೊಬ್ಬರು ಏನಾದರೂ ಒಂದು ಸೇವೆ ಮಾಡಿದರು. ಕೋವಿಡಲ್ಲಿ ಊರು ಬಿಟ್ಟು ಹೋದವರು ಪಾಪ ಫೋನ್ ಮಾಡಿದ್ರೆ ಪ್ರೀತಿಯಿಂದ ಮಧು ಅಣ್ಣ ಅಂತ ಮಾತಾಡ್ಸೋರು. ಒಳ್ಳೆತನಕ್ಕೆ ಬೆಲೆ ಇದೆ, ಕೆಲಸಕ್ಕೆ ಬೆಲೆ ಇದೆ. ದರ್ಪ ದುರಹಂಕಾರವನ್ನು ಜನ ತಿರಸ್ಕಾರ ಮಾಡ್ತಾರೆ ಅನ್ನೋದಕ್ಕೆ ಅದೊಂದು ನಿದರ್ಶನ ಅಷ್ಟೇ.
ಕೆಲವು ಕ್ಷೇತ್ರಗಳಲ್ಲಿ ಬಿಜೆಪಿ ವಿರುದ್ಧ ಬಂಡಾಯ ಅಭ್ಯರ್ಥಿಗಳು ಇದ್ದರು, ಆದರೂ ಕೂಡ ನೀವು ಗೆಲುವು ಸಾಧಿಸಿದ್ರ?
ಈ ಕ್ಷೇತ್ರದಲ್ಲಿತ್ತು
ಎಳ್ಳುಪುರ
ಮುಂದೆನಾ ಬಂಡಾಯ ಇದ್ದಿದ್ದು ಎಲ್ಲ ಕಡೆ ನಾವು ಗೆದ್ದಿದ್ದೀವಿ.
ನಮಗೆ ಗೊತ್ತಿಲ್ಲ.
ಒಂದೇ ಒಂದು ಕಡೆ ನಾನು ಹೇಳಿದ್ನಲ್ಲ, ರಾಮಾಂಜನಪ್ಪನವ್ರ ಮೇಲೆ ಒಂದು ಬಂಡಾಯ ಮಾತ್ರ, ಅದು ರಾಮಾಂಜನಪ್ಪನವ್ರ ವಿರುದ್ಧವಾಗಿ ಯಾರು ನಿಂತಿದ್ರು, ಅವ್ರು ಬಾಮೈದ, ಬೇರೆ ಯಾರು ಅಲ್ಲ, ಬಾವ ಬಾಮೈದ ಇಬ್ಬರು ಅಭ್ಯರ್ಥಿಗಳು. ಒಂದು ಇಂಡಿಪೆಂಡೆಂಟ್ ಆಗಿ ಹಾಕಿ ಶ್ರೀನಿವಾಸ್ ರೆಡ್ಡಿ ಅವರು ಒಬ್ಬರು ಗೆದ್ದಿದ್ದಾರೆ. ಬಿಟ್ಟರೆ ಎಲ್ಲ ಕಡೆ ನಾವೇನು ನಮ್ಮ ನಿರೀಕ್ಷೆಗೆ 2 ಸೀಟ್ ಕಮ್ಮಿ ಬಂದಿದೆ ನಮ್ಮ ನಿರೀಕ್ಷೆಗೆ. ಅದು ಬಿಟ್ಟರೆ ಉತ್ತಮವಾದಂಥ ಜನ ಬೆಂಬಲ ಕೊಟ್ಟೆ ಕೊಡ್ತಾರೆ ಅನ್ನೋ ನಂಬಿಕೆ ಜನರ ಮೇಲಿತ್ತು. ನಾನು ಪ್ರತಿ ಮನೆಗೆ ಹೋಗಿದ್ದೀನಿ, ಯಾಕಂದರೆ ನಾನು ಸುಮ್ಮನೆ ಎಲ್ಲೋ AC ರೂಮಲ್ಲಿ ಕುತ್ಕೊಂಡು AC ಕಾರಲ್ಲಿ ಕುತ್ಕೊಂಡು ನಾನೇನು ಮಾತಾಡ್ತಾ ಇಲ್ಲ. ನನ್ನ ಚುನಾವಣೆ ಕಾರ್ಯಕರ್ತರು ಪಾಪ ಮನೆ ಬಾಗಿಲು ಅಲಿತಾರೆ, ಶ್ರಮ ಪಡ್ತಾರೆ. ಅವ್ರ ಚುನಾವಣೆಗೆ ನಾನು ಹೋಗಿ ಮತ ಕೇಳಿಲ್ಲ ಅಂದ್ರೆ ಆಫ್ಟರ್ ಆಲ್ ಒಂದು ಮತ ಕೇಳೋದು ನನ್ನ ಕರ್ತವ್ಯ. ಪ್ರತಿ ಮನೆಗೆ ಹೋಗಿ ಮತ ಕೇಳೋದು ನನ್ನ ಕರ್ತವ್ಯ. ಆ ಕರ್ತವ್ಯವನ್ನು ಮಾಡಿದ್ದೀನಿ. ನಾನು ಕೇಳಿರೋ ಭಿಕ್ಷೆಯನ್ನು ಮತದಾರರುಗಳು ಮತ ಭಿಕ್ಷೆಯನ್ನು ಕೊಟ್ಟು ನಮಗೆ ಆಶೀರ್ವಾದ ಮಾಡಿದ್ರು. ನನ್ನ ಒಳ್ಳೆತನಕ್ಕೆ, ನನ್ನ ಪಕ್ಷದ ನಿಷ್ಠೆಗೆ, ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿ ಅವರಿಗೆ, ರಾಜ್ಯದಲ್ಲಿ ಅಶೋಕಣ್ಣವ್ರಿಗೆ, ವಿಜಯಣ್ಣವ್ರಿಗೆ ಎಲ್ಲ ಸೇರಿಸಿ ಕೊಟ್ಟಿದ್ದಾರೆ. ಮತ್ತು 3 ಪಟ್ಟಣ ಪಂಚಾಯತಿ ಆಗಿದೆ, 3ಕ್ಕೆ 3 BJP ಗೆದ್ದಿದ್ದೀವಿ. ಕಾಂಗ್ರೆಸ್ಸು ಇಲ್ಲ, ಗ್ಯಾರಂಟಿನೂ ಇಲ್ಲ. ಗ್ಯಾರಂಟಿಗೆ ವಾರಂಟಿ ಮುಗೀತು. ಇನ್ನೇನಿದ್ರು ಗ್ಯಾರಂಟಿನ ಮನೆ ಕಡೆ ಜನ ಕಳಿಸುವಂಥ ಪೂರ್ತಿ ಕೆಲಸ ಮಾಡ್ತಾರೆ. ಭಾರತೀಯ ಜನತಾ ಪಾರ್ಟಿಯ ಭದ್ರಕೋಟೆ ಬರೀ ಮಂಗಳೂರು, ಉತ್ತರ ಕನ್ನಡ ಅಲ್ಲ. ಭಾರತೀಯ ಜನತಾ ಪಾರ್ಟಿಯ ಭದ್ರಕೋಟೆ ಬೆಂಗಳೂರು, ಬೆಂಗಳೂರು ಸುತ್ತಮುತ್ತಲೂ ಇದೆ. ಅದನ್ನು ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಪಾರ್ಟಿ ಸಿದ್ಧಾಂತಗಳ ಅಡಿಯಲ್ಲಿ ಉತ್ತಮವಾದಂಥ ಕಾರ್ಯಕರ್ತರ ಪಡೆಯನ್ನು ಕಟ್ಕೊಂತೀವಿ.
ಮುಂದಿನ ದಿನಗಳಲ್ಲಿ ಮೈತ್ರಿ ಮಾಡ್ಕೊಳ್ದೇನೆ ಚುನಾವಣೆ ಎದುರಿಸ್ತೀರ ಅಂತ ಇದೇ ರೀತಿ?
ಅಲ್ಲ, ನನಗೆ ಮೈತ್ರಿ ಎಲ್ಲಿ ಒರಿಜಿನಲ್ಲಿ ಮೈತ್ರಿ ಮಾಡ್ಕೊಂಡಿದ್ದೆ. ಅಲ್ಲಿ ಆ ಊರಲ್ಲಿ ನಾವು ಬೇಷ್ ಅನ್ಬೇಕ್ರಿ, 3 ಸೀಟಲ್ಲಿ ನನಗೆ ಒಂದು ಲೇಡಿ ಸಾಕು ಸರ್, ನೀವು 2 ತಗೊಳ್ಳಿ ಅಂತ ನಮಗೆ ಹೇಳಿದ್ರು.
ಅದರಲ್ಲಿ SC ಸೀಟಲ್ಲಿ ಆಗ್ಬೋದು, BCMB ಅಲ್ಲಿ ಆಗ್ಬೋದು, ನಾವು ಹಾಕಲ್ಲ ಸರ್, ನೀವು ಹಾಕ್ಕೊಳ್ಳಿ, ಲೇಡಿ ಮಾತ್ರ ನಮಗೆ ಕೊಡಿ ಅಂತ. ಅದೇ ರೀತಿ ಅವ್ರು ನಡ್ಕೊಂಡ್ರು. ಬಿ ಫಾರ್ಮು ಕೊಡಲಿಲ್ಲ. ಅಲ್ಲಿ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ JDS ಬಂಡಾಯ ಅಭ್ಯರ್ಥಿ ನಮ್ಗೆ ಇದ್ದರು, ಅವರೇ ಎರಡನೇ ಪ್ಲೇಸ್ ಅಲ್ಲೂ. ಬಟ್ ಅಲ್ಲಿರೋ ಕಾರ್ಯಕರ್ತರು ನಮಗೆ ಸಹಕಾರವನ್ನು ಕೊಟ್ಟರು, ನಾನು ಅವ್ರಿಗೆ ಸಹಕಾರವನ್ನು ಕೊಟ್ಟಿದ್ದೀನಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವರು ಏನು ನಮ್ಮ ಪಕ್ಷಕ್ಕೆ ಬರ್ತಾರೆ, ಅದರಲ್ಲಿ ಏನು ಸಮಸ್ಯೆ ಇಲ್ಲ. ನಾನೇ ವೋಟ್ ಪ್ರತಿ ಮನೆಗೂ ಅವ್ರಿಗೂ ವೋಟ್ ಕೇಳಿದ್ದೀನಿ. ಪ್ರತಿ ಮನೆಗೆ ಚಂದನ ಅಕ್ಷಯ್ ಕುಮಾರ್ ಒಳ್ಳೆ ವ್ಯಕ್ತಿ, ನನಗಿಂತ ಒಂದು ವರ್ಷ ಚಿಕ್ಕವರು, ಒಳ್ಳೆ ಕಾರ್ಯಕರ್ತ, ಅವ್ರಿಗೂ ಪ್ರತಿ ಮನೆಗೆ ವೋಟ್ ಕೇಳಿದ್ವಿ. ನನ್ನ ಕರ್ತವ್ಯ ಅದು, ಅದನ್ನು ಮಾಡಿದ್ದೀನಿ. ಅಲ್ಲೂ ಅವ್ರು ಗೆದ್ದಿದ್ದಾರೆ. ಇನ್ನು ನಗರಸಭೆಯಲ್ಲಂತೂ ಹೇಮಾವತಿ ಪೇಟೆ ನನ್ನ ಭದ್ರಕೋಟೆ. ನನ್ನ ಚುನಾವಣೆಯಲ್ಲಿ ಇಡೀ 276 ಬೂತ್ಗೆ ಮಲ್ಲತ್ತಹಳ್ಳಿ, ಹೇಮಾವತಿ ಪೇಟೆ ಇವೆರಡೇ 88% ವೋಟ್ ಕೊಟ್ಟಿತ್ತು. 100 ಓಟಲ್ಲಿ 88 ಓಟು ಧೀರಜ್ ಮುನ್ರಾಜ್ ಗುದ್ದಿದ್ದು, ಭಾರತೀಯ ಜನತಾ ಪಾರ್ಟಿಗೆ ಓಟ್ ಕೊಟ್ಟಂಥದ್ದು. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಹಾಗೂ ಧೀರಜ್ ಮುನ್ರಾಜ್ಗೆ ತಾವು ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಈಗಲೂ ನವೀನ್ ಅವರು, ಭಾಸ್ಕರ್ ಅವರು, ಅವ್ರನ್ನ ಸ್ಮರಿಸಲೇಬೇಕಾಗತ್ತೆ. ರಾಜಕಾರಣಿಗಳಲ್ಲಿ ಉತ್ತಮವಾದಂಥ ರಾಜಕಾರಣಿ. ಒಂದಿನ ಇನ್ನೊಬ್ಬರ ಮೇಲೆ ಒಂದು ಕೆಲಸ ಹೇಳಿ, ಒಂದು ಚಾಡಿ ಹೇಳಿ, ಒಂದು ವ್ಯಕ್ತಿನ ನಿಂದನೆ ಮಾಡದೇ ಇರುವಂಥ ಏಕೈಕ ರಾಜಕಾರಣಿ ಅನ್ಬೋದು. ಬೇರೆಯವರಾದರೂ ಅವ್ರ ಬೂತಲ್ಲಾದರೂ ಹೇಳ್ತಾರೆ, ಅವ್ರ ಬೂತಲ್ಲೂ ಭಾಸ್ಕರ್ ಅವರು ಒಂದಿನ ಒಬ್ಬರ ಬಗ್ಗೆ ಹೇಳಿಲ್ಲ. ನನ್ನ ಗೆಲುವಿಗೆ ಅತಿ ಹೆಚ್ಚು ಶ್ರಮಿಸಿದಂಥ ವ್ಯಕ್ತಿ ಸನ್ಮಾನ್ಯ ಭಾಸ್ಕರಣ್ಣವರು. ನನಗೊಂದು ವಿಷಾದ ಇದೆ, ಅವರು ತೀರ್ಕೊಂಡಾಗ ಮಾಲ ಹಾಕೊಂಡಿದ್ದೆ, ಕಡೆ ಸರಿ ಅವ್ರನ್ನ ನೋಡೋಕ್ಕಾಗಿಲ್ಲ. ಹಿಂದಿನ ಶನಿವಾರ ಮಣಿಪಾಲ ಆಸ್ಪತ್ರೆಗೆ ಹೋಗಿ ನೋಡ್ಕೊಂಡ್ಬಂದಿದ್ದೆ. ಅವ್ರದ್ದೊಂದು ವಿಷಾದ ಇದೆ, ಅವ್ರು ಇದ್ದಿದ್ದಿದ್ರೆ ನನಗೆ ಬರೋ ಸತಿ ಇನ್ನೂ ಜಾಸ್ತಿ ಶಕ್ತಿ ಇತ್ತು. ಈಗ ಜಾಗ ತುಂಬಕ್ಕೆ ನವೀನ್ ಅಂತ ಅಭ್ಯರ್ಥಿನ ನಿಲ್ಲಿಸಿದ್ದೀವಿ, GJ Naveen ಅಂತ. ಉತ್ತಮವಾಗಿ ಅವರೂ 1500 ಓಟಲ್ಲಿ 1024 ಓಟ್ ತಗೊಂಡ್ರು. ಮತ್ತೊಮ್ಮೆ BJP ಭದ್ರಕೋಟೆಯನ್ನು ಉಳಿಸ್ಕೊಂಡು ಭಾಸ್ಕರಣ್ಣವರ ಒಳ್ಳೆತನ, ಅವ್ರ ಕೆಲಸ. ವಾರ್ಡಲ್ಲಿ ಹೋದರೆ ಪ್ರತಿಯೊಬ್ಬರು ಅಯ್ಯೋ ಭಾಸ್ಕರ್ ಇದ್ರು ಚೆನ್ನಾಗಿತ್ತು, ಅವ್ರಿಗೊಂದು ಫೋನ್ ಮಾಡಿದ್ರೆ ಕೆಲಸ ಆಗ್ತಿತ್ತು, ಇವಾಗ ಏನು ಮಾಡೋದು ಸರ್ ಅಂದರು. ಆ ಜಾಗ ನವೀನ್ ತುಂಬ್ತಾರೆ ಅಂತ ಹೇಳಿದ್ದೀವಿ. ಭಾಸ್ಕರಣ್ಣವ್ರಿಗೆ ಮತ್ತೊಮ್ಮೆ ಅವ್ರನ್ನೂ ಸ್ಮರಿಸ್ಕೊಂಡು ಅವರ ಪಾರ್ಟಿ ಕೊಡುಗೆ ಮತ್ತು ನನಗೆ ವೈಯಕ್ತಿಕವಾಗಿ ನನ್ನ ಶಾಸಕನ ಮಾಡಲಿಕ್ಕೆ ಅವರ ಸಮಯ, ಕೊಡುಗೆ, ಸಂಘಟನೆಗೆ ಧನ್ಯವಾದಗಳನ್ನು ಸಲ್ಲಿಸಿ ಅವರು ಪ್ರತಿದಿನ ಸ್ಮರಿಸ್ಕೊಳ್ಳೋಂಥ ಕೆಲಸ.